ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ ರೇಷನ್ ಕಾರ್ಡಿನ ಬಗ್ಗೆನೇ ಅಪ್ಡೇಟ್ಸ್ ಬಂದಿರುವಂತದ್ದು. ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಯಾಕಂದ್ರೆ ಕಾಲಾವಕಾಶ ತುಂಬಾ ಕಡಿಮೆ ಇದೆ. ಏನಿದು ಮಾಹಿತಿ ಅಂತ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ರತಿನಿತ್ಯ ಅಪ್ಡೇಟ್ಸ್ ಗಳು ಬರ್ತಾ ಇರುತ್ತೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಆಮೇಲೆ ಬಂದು ಕಮೆಂಟ್ ಅಲ್ಲಿ ಮತ್ತೆ ಕನ್ಫ್ಯೂಷನ್ಸ್ ನ ಕ್ರಿಯೇಟ್ ಮಾಡ್ಕೊಂಡು ಕಮೆಂಟ್ ನ ಹಾಕಕ್ ಹೋಗ್ಬೇಡಿ, ಯಾಕಂದ್ರೆ ಪ್ರತಿಯೊಂದು ವಿಚಾರನೂ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಬಿಟ್ಟಿರ್ತೀನಿ, ನಿಮ್ಗೆ ಕರೆಕ್ಟ್ ಆಗಿ ಅರ್ಥ ಆಗ್ಲಿ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಇ ಕೆ ವೈ ಸಿ ಬಗ್ಗೆ ಒಂದಷ್ಟು ಮಾಹಿತಿನ ನಾನು ಆಲ್ರೆಡಿ ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಇದಕ್ಕೆ ಎಲ್ಲಾ ವಿಚಾರಗಳನ್ನು ನಿಮ್ಗೆ ಹೇಳ್ತಾನೆ ಬರ್ತಾ ಇದ್ದೀನಿ. ಇ ಕೆ ವೈ ಸಿಗೆ ಕಡೆಯ ದಿನಾಂಕ ಹದಿನೈದನೇ ತಾರೀಕಾಗಿದೆ. ಇನ್ನ ಕೇವಲ ಎರಡರಿಂದ ಮೂರು ದಿನ ಬಾಕಿ ಇರುವಂತದ್ದು. ಸೊ ಈ ಫೆಬ್ರವರಿ ಹದಿನೈದನೇ ತಾರೀಕು ನಿಮ್ಗೆ ಕಡೆಯ ದಿನಾಂಕ ಆಗಿದೆ. ದಯವಿಟ್ಟು ಹೋಗಿ ಮಾಡಿಸ್ಕೊಂಡು ಬನ್ನಿ ಇ ಕೆ ವೈ ಸಿನ. ಸೊ ನಿಮ್ಗೆ ಕೆಲವೊಂದಷ್ಟು ಇದರಲ್ಲಿ ಕನ್ಫ್ಯೂಷನ್ಸ್ ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಇಲ್ಲ ಡೇಟ್ ಎಕ್ಸ್ಟೆಂಡ್ ಆಗ್ತಾ ಇದೆ, ಡೇಟ್ ನಾವು ಕೊಡ್ತಾ ಇದೀವಿ ಅಂತ ಹೇಳಿ. ಬಟ್ ಸ್ಟ್ರಿಕ್ಟ್ ಆಗಿ ಇ ಕೆ ವೈ ಸಿನ ಮಾಡಿಸ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಹದಿನೈದನೇ ತಾರೀಕಿಗೆ ಲಾಸ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ರೇಷನ್ ಡಿಪೋಗಳಿಗೆ ಹೋಗಿ ದಯವಿಟ್ಟು ಥರ್ಮಲ್ ಸ್ಕ್ಯಾನರ್ ಗಳನ್ನ ಇಟ್ಟಿದ್ದಾರೆ, ಫ್ರೀ ಆಫ್ ಕಾಸ್ಟ್ ಅಲ್ಲಿ ನೀವು ಹೋಗಿ ಇ ಕೆ ವೈ ಸಿನ ಮಾಡಿಸ್ಕೊಂಡ್ ಬರ್ಬೋದು. ಇದು ಬರೀ ರಾಜ್ಯ ಸರ್ಕಾರದ ಒಂದು ಉದ್ದೇಶ ಅಲ್ಲ, ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಆದೇಶ. ಸೊ ಇವಾಗ ನೀವು ರಾಜ್ಯ ಸರ್ಕಾರದವರು ನೆಗ್ಲೆಕ್ಟ್ ಮಾಡ್ಬೋದು, ನಿಮ್ ರಾಜ್ಯ ಸರ್ಕಾರದವ್ರು ಹೇಳಿರುವಂತ ವಿಚಾರಗಳನ್ನ ನೀವು ನೆಗ್ಲೆಕ್ಟ್ ಮಾಡ್ಬೋದು. ಬಟ್ ಕೇಂದ್ರ ಸರ್ಕಾರದಿಂದ ಯಾವಾಗ ಅದ್ರ ಬಗ್ಗೆ ವಿಚಾರಣೆ ಹೇಳ್ತಾರೆ, ಅದು ತುಂಬಾ ಸ್ಟ್ರಿಕ್ಟ್ ಆಗಿ ಆಕ್ಷನ್ ನ ತಗೊಂತಾರೆ. ಸೊ ಇವಾಗ ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಇಡೀ ಭಾರತದಲ್ಲಿನೇ, ನಿಮ್ಗೆ ಕರ್ನಾಟಕ ಬಿಟ್ಬಿಡಿ, ಇಡೀ ನಮ್ಮ ಭಾರತದಲ್ಲಿನೇ ಎಲ್ಲಾ ಕಡೆನೂ ಇ ಕೆ ವೈ ಸಿ ಕಡ್ಡಾಯ ಮಾಡಿದ್ದಾರೆ. ಜೊತೆಗೆ ಕೆಲವೊಂದಷ್ಟು ಜನ ಫಲಾನುಭವಿಗಳು ಬ್ಯಾಂಕ್ ಲಿಂಕ್ ಮಾಡಿರ್ಲಿಲ್ವಂತೆ. ಬ್ಯಾಂಕ್ ಲಿಂಕ್ ಅಂದ್ರೆ ಏನು, ನಿಮ್ಮ ಅಕೌಂಟ್ ಡೀಟೇಲ್ಸ್ ಅಲ್ಲಿ ಲಿಂಕ್ ಮಾಡೋದಲ್ಲ, ಅದು ಆಧಾರ್ ಕಾರ್ಡು, ಪಾನ್ ಕಾರ್ಡು ಎಲ್ಲಾನು ಲಿಂಕ್ ಮಾಡಿರ್ಬೇಕು. ಈ ಲಿಂಕ್ ನ ಮಾಡದೇ ಇಲ್ದಿರೋರ್ನ ಇಡೀ ಇಂಡಿಯಾದಲ್ಲಿ ವಾಶ್ ಔಟ್ ಮಾಡ್ತಾ ಇದ್ದಾರೆ. ಯಾರೆಲ್ಲ ಇ ಕೆ ವೈ ಸಿ ಮಾಡಿಸ್ಕೋತಿಲ್ಲ, ಯಾರೆಲ್ಲ ಬ್ಯಾಂಕ್ ಡಾಕ್ಯುಮೆಂಟ್ಸ್ ನ ಕರೆಕ್ಟ್ ಆಗಿ ಲಿಂಕ್ ಮಾಡಿಲ್ಲ, ಇಂಥವರ ರೇಷನ್ ಕಾರ್ಡ್ ನ ಕೇಂದ್ರ ಸರ್ಕಾರನೇ ಕ್ಯಾನ್ಸಲ್ ಮಾಡ್ತಾ ಇರುವಂತದ್ದು. ಸೊ ಇದು ಆದೇಶ ಏನ್ ಬಂದಿರೋದು ಕೇಂದ್ರ ಸರ್ಕಾರದಿಂದ. ಇವಾಗ ಕೇಂದ್ರ ಸರ್ಕಾರದಿಂದ ಹದಿನೈದನೇ ತಾರೀಕು ಅಂತ ಲಾಸ್ಟ್ ಡೇಟ್ ನ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ರಾಜ್ಯ ಸರ್ಕಾರದವರು ಇನ್ನೊಂದ್ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡೋದಕ್ಕೆ ಅವ್ರಿಗೆ ಅಥಾರಿಟಿ ಇರುತ್ತೆ, ಅವ್ರು ಯಾವಾಗ ಬೇಕೋ ಎಕ್ಸ್ಟೆನ್ಷನ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ಬಟ್ ಇವಾಗ ಇದಕ್ಕೆ ಕಡೆಯ ದಿನಾಂಕ ಹದಿನೈದನೇ ತಾರೀಕು ಅಂತ ಹೇಳಿದ್ದಾರೆ. ಸೊ ನಿಮಗೆ ನಿಮ್ಮ ರೇಷನ್ ಕಾರ್ಡ್ ಬೇಕು, ಉಳಿಸ್ಕೋಬೇಕು ಅಂತ ಹೇಳಿದ್ರೆ ಈ ಹದಿನೈದನೇ ತಾರೀಕಿನ ಒಳಗೆ ದಯವಿಟ್ಟು ಹೋಗಿ ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಇಲ್ಲ ಅಂತ ಅಂದ್ರೆ ನಿಮ್ಮ ರೇಷನ್ ಕಾರ್ಡು ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರನೇ ಕ್ಯಾನ್ಸಲೇಷನ್ ಮಾಡ್ಬಿಡ್ತಾ ಇದ್ದಾರೆ. ನೀವ್ ಅನ್ಕೋಬಹುದು ನಮಗೂ ಅವ್ರಿಗೂ ಏನ್ ಸಂಬಂಧ, ನಾವಿರೋದು ಇಲ್ಲ ಅಲ್ವಾ ಕರ್ನಾಟಕದಲ್ಲಿ, ಅವ್ರಿಗೂ ನಮ್ಗೂ ಏನ್ ಸಂಬಂಧ ಅಂದ್ರೆ ಹ್ಮ್ ನಿಮ್ ಇಡೀ ಡಾಕ್ಯುಮೆಂಟ್ಸ್ ಇಂಡಿಯಾದಲ್ಲಿ ಎಲ್ಲಾ ಕಡೆ ಸರ್ಕ್ಯುಲೇಟ್ ಆಗಿರುತ್ತೆ, ಎಲ್ಲಾ ಫಲಾನುಭವಿಗಳ ಡೀಟೇಲ್ಸ್ ಗೌರ್ಮೆಂಟ್ ಹತ್ರ ಇರುತ್ತೆ. ಸೊ ಅವರು ಕ್ರಾಸ್ ವೆರಿಫಿಕೇಶನ್ ಮಾಡ್ತಾರೆ, ನಂತರ ಕ್ಯಾನ್ಸಲೇಷನ್ ಮಾಡ್ತಾರೆ. ಸೊ ತುಂಬಾ ಸಿಲ್ಲಿಯಾಗಿ ತಗೊಳಕ್ ಹೋಗ್ಬೇಡಿ ಕೆಲವೊಂದು ವಿಚಾರಗಳನ್ನ. ಸೊ ಈ ಕೆ ವೈ ಸಿ ಮಾಡಿಸ್ಕೊಳ್ಳೋದಕ್ಕೆ ಕೇಂದ್ರ ಸರ್ಕಾರದಿಂದ ಹದಿನೈದನೇ ತಾರೀಕು ಕಡೆಯ ದಿನಾಂಕ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಮನೇಲಿರುವಂತ ಸದಸ್ಯರು ಎಲ್ಲರೂ ಹೋಗಿ ಆಧಾರ್ ಕಾರ್ಡ್ ತಗೊಂಡೋಗಿ, ರೇಷನ್ ಕಾರ್ಡ್ ತಗೊಂಡೋಗಿ ತಮ್ಮ ಇಂಪ್ರೆಷನ್ ಕೊಟ್ಟು ಬನ್ನಿ, ಆಕ್ಟಿವಿಟಿ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಖಂಡಿತವಾಗ್ಲೂ ಆಗ್ತಾ ಇದೆ. ಇದು ಕಟ್ಟ ಕಡೆಯ ವಾರ್ನಿಂಗ್ ಆಗಿದೆ. ಸೊ ಇದೇ ತರ ವಿಡಿಯೋಸ್ಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.